ಹೋಯ್, ನಮಸ್ಕಾರ. ನಾ ಕುಂದಾಪುರದಳ. ನಿಮ್ಮನೆ ಹೆಣ್ಣಂದು ಎಣ್ಕಂಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ ಕಾಣಿ. ಬಟ್ಟೆ ಎಲ್ಲ ಲಾಯ್ಕ್ ಲಾಯ್ಕ್ ಇತ್ತು ಇವತ್ತಂದದ್ದು. ಇವತ್ತು ಚೂಡಿದಾರ ಮತ್ತು ಸೀರೆ ತಕೊಂಡು ಬಂದಿದ್ದೆ ಕಾಣಿ, ಲಾಯ್ಕ್ ಇತ್ತು. ಪೂರ ವಿಡಿಯೋ ಕಾಣಿ ಅಕ್ಕ. ಕಾಣಿ, ಈ ಚೂಡಿದಾರ ಎಷ್ಟು ಲಾಯ್ಕ್ ಇತ್ತು ಕಾಣಿ. ಇದಕ್ಕೆ ದುಡ್ಡು ಎಷ್ಟು ಗೊತ್ತಿತ್ತಾ? 894 ರೂಪಾಯಿ. ಕುರ್ತಾ ಫ್ಯಾಬ್ರಿಕ್ ಇತ್ತಲ್ಲ, ಸಿಲ್ಕ್ ಬತ್ತತ್ ಕಾಣಿ. ಕುರ್ತಾ ವಿತ್ ದುಪ್ಪಟ್ಟ, ಬಾಟಮ್ ಎಲ್ಲ ಬತ್ತತ್ತು. Colour maroon colour. ಇದಕ್ಕೆ ಕಸ್ಟಮರ್ ರೇಟಿಂಗ್ ಕೂಡ ಲೈಕ್ ಇತ್ತು ಮಾರ್ರೆ. ಹೌದು, ಇದಕ್ಕೆ ಕಸ್ಟಮರ್ ರೇಟಿಂಗು 3.8 ಬಂದಿತ್ತು ಕಾಣಿ. ಇಲ್ಲಿ ಕಾಣಿ, ಈ ಚೂಡಿದಾರ ಲೈಕ್ ಇತ್ತು ಕಾಣಿ. ಇದಕ್ಕೆ 694 ರೂಪಾಯಿ ಆತು ಕಾಣಿ. Fabric rayon fabric, kurta with dupatta, bottom ಎಲ್ಲ ಇತ್ತು ಇದ್ರಂಗೆ. Colour pink. Customer rating star rating ಇತ್ತಲ್ಲ, 4.1 ಬತ್ತತ್ತು ಕಾಣಿ. ಕಸ್ಟಮರ್ ರೇಟಿಂಗು ಒಳ್ಳೆ ಇತ್ತಿದು. ಈ ಚೂಡಿದಾರ ಕಾಣಿ, ಇದಕ್ಕೆ ರೇಟ್ 553 ರೂಪಾಯಿ ಆತು ಕಾಣಿ. ಫ್ಯಾಬ್ರಿಕ್ ವಿಸ್ಕೋಸ್ ರೇಯೋನ್ ಅಂದಿಕ್ಕಿ. ಹಾಂ, ಪ್ಯಾಂಟ್ ಪ್ಲಾಜೋ ಪ್ಯಾಂಟ್ ಬತ್ತತ್ ಕಾಣಿ ಇದಕ್ಕೆ. Kurta with dupatta, bottom set, colour yellow colour. Customer star rating 4.2 ಇದು. ಒಳ್ಳೆ ಸ್ಟಾರ್ ರೇಟಿಂಗು ಇತ್ತು ಕಾಣಿ. ಇಲ್ಲಿ ಕಾಣಿ, ಈ ಚೂಡಿದಾರ, ಇದಕ್ಕೆ ರೇಟ್ 854 ರೂಪಾಯಿ. ರೇಯೋನ್ ಇದು ಬಟ್ಟೆ, ರೇಯೋನ್ ಬಟ್ಟೆ ಬರ್ತದೆ ಕಾಣಿ. Kurta with dupatta, bottom set ಇದು. Colour orange. Customer star rating 3.7 ಇತ್ತು ಕಾಣಿ ಇದು. ಇದು ಒಳ್ಳೆ ಇತ್ತು. ಇಲ್ಲಿ ಕಾಣಿ, ಇದು ಎಷ್ಟು ಲೈಕ್ ಇತ್ತು ಕಾಣಿ. ಇದು ಕಾಟನ್ ಬಟ್ಟೆಯಲ್ಲಿ ಬರ್ತದೆ ಕಾಣಿ. ಕಾಟನ್ ಬಟ್ಟೆಯಲ್ಲಿ ಬರ್ತತ್ತೆ. ಇದಕ್ಕೆ ದುಡ್ಡು 729 ರೂಪಾಯಿ. Kurta with dupatta, bottom set, colour mustard colour ಬರ್ತದೆ ಕಾಣಿ. ನೆಕ್ಕು ವಿ ನೆಕ್ ಬರ್ತತ್ತೆ. ಮತ್ತು ಕಸ್ಟಮರ್ ರೇಟಿಂಗ್ ಲೈಕ್ ಇತ್ತಿದು. ಕಸ್ಟಮರ್ ರೇಟಿಂಗು 4.2. ಇದು ಒಳ್ಳೆ ಇತ್ತು ಅಲ್ಲ. ಈ ಚೂಡಿದಾರ ಕಾಣಿ, ಇದಕ್ಕೆ ರೇಟ್ 637 ರೂಪಾಯಿ. ಇದು fabric viscose rayon, kurta with dupatta, bottom set ಮೂರು ಬರ್ತತ್ತು. ಕಲರ್ ಆರೆಂಜ್ ಮತ್ತು ಪಿಂಕ್ ಮಿಕ್ಸ್ ಇತ್ತು ಕಾಣಿ ಇದು. ಇದಕ್ಕೆ ಕಸ್ಟಮರ್ ಸ್ಟಾರ್ ರೇಟಿಂಗು 4.1, ಲಾಯ್ಕ್ ಇತ್ತು ಕಾಣಿ ಇದು. ಇಲ್ಲಿ ಕಾಣಿ, ಇದು ಗ್ರೀನ್ ಕಲರ್ ಬರ್ತತ್ತು ಕಾಣಿ. ಗ್ರೀನ್ ಕಲರ್. ಇದಕ್ಕೆ ದುಡ್ಡು 1060 ರೂಪಾಯಿ. ದುಡ್ಡು ಸ್ವಲ್ಪ ಜಾಸ್ತಿ ಆದರೂ ಇದು ಕಾಮಕ್ಕೆ ಚಂದ ಇತ್ತು. ಎಂಬ್ರಾಯ್ಡ್ರಿ ಎಲ್ಲ ಲಾಯ್ಕ್ ಇತ್ತು, ವರ್ಕ್ ಹೆವಿ ವರ್ಕ್ ಇತ್ತು. ಇದು cotton embroidery work kurta pant with dupatta set, colour green, customer star rating 4.2 ಇತ್ತು ಕಾಣಿ. ಚಂದ ಇತ್ತು.
ಇಲ್ಲಿ ಕಣಿ, ಈ ಚೂಡಿದಾರಕ್ಕೆ 650 ರೂಪಾಯಿ, 650 ರೂಪಾಯಿ. ಫ್ಯಾಬ್ರಿಕ್ ಪಾಲಿ ಕಾಟನ್ ಅಂದಿಕ್ಕಿ. ಕುರ್ತಾ ವಿತ್ ದುಪ್ಪಟ್ಟ, ಬಾಟಮ್ ಎಲ್ಲ ಇತ್ತು ಇದ್ರಂಗೆ. Colour maroon colour. Customer star rating 4.1 ಇತ್ತು ಕಣಿ. ಈ ಸೀರೆ ಪಾರ್ಟಿ ವೇರ್, ಹೆವಿ ವರ್ಕ್, ಚಂದ ಇತ್ತು. ಇದಕ್ಕೆ ದುಡ್ಡು 963 ರೂಪಾಯಿ. ಜಾರ್ಜೆಟ್ ಫ್ಯಾಬ್ರಿಕ್ ಇದು, ಪಾರ್ಟಿ ವೇರ್, ಪಿಂಕ್ ಕಲರ್ ಬತ್ತತ್ತು. Running blouse. Customer star rating like ಇತ್ತು, 4.2 ಬತ್ತತ್ತು ಕಣಿ. ಇಲ್ಲಿ ಕಣಿ, ಈ ಸೀರೆ ಮಸ್ತ್ ಚಂದ ಇತ್ತು ಮಾರ್ರೆ, ಹೆವಿ ವರ್ಕ್. ಇದರ ದುಡ್ಡು 989 ರೂಪಾಯಿ. ಇದ್ರಂಗೆ ಸುಮಾರು ಕಲರ್ ಇತ್ತು. ಯಾವ್ದು ಬೇಕಂದು ನೀವು ಸೆಲೆಕ್ಟ್ ಮಾಡ್ಕಣಿ ಖುಷಿ ಇಷ್ಟ ಆದಾಗ. ಇದ್ರಾಗ ರನ್ನಿಂಗ್ ಬ್ಲೌಸ್ ಬತ್ತತ್ತು, ಚಂದ ಇತ್ತು ಪಾರ್ಟಿ ವೇರ್ ಇದು. ಕಸ್ಟಮರ್ ಸ್ಟಾರ್ ರೇಟಿಂಗು ಒಳ್ಳೆ ಇತ್ತು, 4.3 ಇತ್ತು. ಇದ್ರಾಗಿದ್ದದ್ದು ಚೂಡಿ, ಸೀರೆ ಎಲ್ಲ ಇಷ್ಟ ಆದಾಗಿದ್ದರೆ ಈ ಸ್ಕ್ಯಾನರ್ ಫೋಟೋ ಬಂತು ಕಣಿ. ಸ್ಕ್ಯಾನರ್ ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ಮೀಶೋ ಆ್ಯಪಿಗೆ ಹೋಗಿ ಅಲ್ಲಿ ಸರ್ಚಲ್ಲಿ ಕೆಮರಾ ಫೋಟೋ ಇತ್ತು ಕಾಣಿ, ಆ ಕೆಮರಾ ಫೋಟೋನ ಪ್ರೆಸ್ ಮಾಡಿ. ಮಾಡ್ರಗತಿಗೆ ಇದ್ರಂಗೆ ಸ್ಕ್ರೀನ್ಶಾಟ್ ತೆಗೆದು ಅದ್ರಲ್ಲಿ ಬತ್ತತ್ತು. ನಿಮಗೆ ಇದ್ರಲ್ಲಿ ಕಂಡದ್ದು ಚೂಡಿದಾರ, ಸೀರೆ ಫೋಟೋ ಎಲ್ಲ ಅದ್ರಾಗ ಬತ್ತು. ಇಷ್ಟ ಆದಾಗಿದ್ದರೆ ಆರ್ಡರ್ ಮಾಡಿ ಅಕ್ಕ. ಹಾಗೆ ನಂಗೆ ಸಪೋರ್ಟ್ ಮಾಡಿ ಪ್ಲೀಸ್.